Hi friends, welcome back to my channel.
Video ನೋಡೋದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆವಾಗ ನಾನು ಹಾಕೋ ಪ್ರತಿಯೊಂದು ವೀಡಿಯೋಸ್ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಕೆಲವೊಂದು ಟಿಪ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ. ದೊಡ್ಡ ಹಲ್ಲಿರೋವಂಥ ಬಾಚಣಿಗೆನ ಒಂದು ತೊಗೊಳ್ಳಿ. ಇದರಿಂದ ನಾವು ಸಿಕ್ ಬಿಡಿಸೋದ್ರಿಂದ ನಮ್ಗೆ ಅಷ್ಟೊಂದು ಹೇರ್ ಫಾಲ್ ಆಗಲ್ಲ. ಮತ್ತು ಆದಷ್ಟು ಬಾಚಣಿಗೆನ ವಾಶ್ ಮಾಡ್ಕೊಳ್ತಾ ಇರಬೇಕು. ನಾವು ಮಂತ್ಲಿ ಒಂದ್ಸಾದರೂ ವಾಶ್ ಮಾಡಿಕೊಂಡ್ರೆ ಸಾಕು. ಮತ್ತು ಬೆಳಿಗ್ಗೆ ಎದ್ದಿದ ತಕ್ಷಣ ಅರ್ಲಿ ಮಾರ್ನಿಂಗ್ ಈ ಥರ ಉಗುರಿರುತ್ತಲ್ವ, ಹಿಂಗೆ ಇಟ್ಕೊಂಡು ಈ ಥರ ಉಜ್ತಾ ಇರಿ. ಈ ಥರ ಉಜ್ಜೋದ್ರಿಂದ ನಮಗೆ ಹೇರ್ ಗ್ರೋತ್ ಚೆನ್ನಾಗಾಗುತ್ತೆ, ಹೇರ್ ಲಾಂಗಾಗಿ ಬೆಳೆಯುತ್ತೆ ನಮಗೆ. ಒಂದು ಫೈವ್ ಮಿನಿಟ್ಸ್ ಮಾಡಿದ್ರೆ ಸಾಕು. ಅರ್ಲಿ ಮಾರ್ನಿಂಗ್ ನಾವೇನು ಊಟ ಮಾಡೋದಕ್ಕಿಂತ ಮುಂಚೆನೇ ಇದನ್ನು ಮಾಡಬೇಕು.
ಮತ್ತು ಯಾವುದೇ ಕಾರಣಕ್ಕೂ ಹೆಬ್ಬೆಟ್ಟನ್ನ ಉಜ್ಜಬೇಡಿ. ಹೆಬ್ಬೆಟ್ಟು ಉಜ್ಜೋದ್ರಿಂದ ಅನ್ವಾಂಟೆಡ್ ಹೇರ್ಸ್ ಜಾಸ್ತಿ ಆಗುತ್ತೆ.
ಅಪ್ಪರ್ ಲಿಪ್ಸ್ ಮೇಲೆ ಈ ಜಾಗದಲ್ಲಿ ಈ ಜಾಗದಲ್ಲೆಲ್ಲ ಹೇರ್ಸು ಜಾಸ್ತಿ ಬೆಳೆಯೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ನಾವು ಇದು ಮಾತ್ರ ಉಜ್ಜಬೇಕು. ಇದು ಉಜ್ಜೋದ್ರಿಂದ ನಮಗೆ ಹೇರ್ ರೀಗ್ರೋತ್ ಚೆನ್ನಾಗಾಗುತ್ತೆ ಮತ್ತು ಲಾಂಗಾಗಿ ಬೆಳೆಯುತ್ತೆ, ತುಂಬ ಫಾಸ್ಟಾಗಿ ಬೆಳೆಯುತ್ತೆ. ಈ ಥರ ಮಾಡೋದ್ರಿಂದ, ಈ ಥರ ಮಾಡೋವಾಗಲೇ ನಿಮಗೆ ಫೀಲ್ ಆಗುತ್ತೆ, ತಲೆಯೆಲ್ಲ ಒಂಥರ ಬಿಸಿ ಆಗೋದು ಹಂಗೆಲ್ಲ ಆಗ್ತಾಯಿರುತ್ತೆ. ಹಂಗಾದರೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ ನಮಗೆ ಹೇರಲ್ಲಿ. ಅರ್ಲಿ ಮಾರ್ನಿಂಗ್ ಆ ಥರ ಮಾಡೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗೋದ್ರಿಂದ ತುಂಬ ಫಾಸ್ಟಾಗಿ ಹೇರ್ ಗ್ರೋತ್ ಆಗುತ್ತೆ. ಮತ್ತು ಈ ಥರ ಇರುತ್ತಲ್ಲ ಕೈ, ಈ ಕೈನ ಇಲ್ಲಿ ಈ ಐಬ್ರೋಸ್ ಮೇಲೆ ಈ ಥರ ಇಟ್ಕೊಂಡು ನೆಕ್ಸ್ಟು ಈ ಥರ ಇಟ್ಟು ಮೂರನೇದು ಮೂರನೇ ಸ್ಟೆಪ್ ಎಲ್ಲಿ ಬರುತ್ತೋ ಅಲ್ಲಿ ಜಾಸ್ತಿ ಮಸಾಜ್ ಮಾಡಿ. ಅಲ್ಲಿ ಮಸಾಜ್ ಮಾಡೋದ್ರಿಂದ ನಮಗೆ ತಲೆನೋವು ಕಡಿಮೆ ಆಗುತ್ತೆ, ಮತ್ತು ತಲೆ ಕಣ್ಣೆಲ್ಲ ಉರಿಯೋದು ಆ ಥರ ಇರುತ್ತಲ್ಲ ಅದೆಲ್ಲ ಕಡಿಮೆ ಆಗಿ ನಮಗೆ ಹೇರ್ ಫಾಲ್ ಕಂಟ್ರೋಲ್ ಜಾಸ್ತಿ ಆಗುತ್ತೆ. ಯಾಕೆಂದರೆ ಹೇರ್ಗೆ ಈ ಪ್ಲೇಸಲ್ಲಿ ಪ್ರೆಷರ್ ಪಾಯಿಂಟ್ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ನಾವು ಅಲ್ಲಿ ಮಸಾಜ್ ಮಾಡೋದ್ರಿಂದ ನಮಗೆ ಬೇಗ ಹೇರ್ ಗ್ರೋತ್ ಆಗುತ್ತೆ. ಈ ಟಿಪ್ಸ್ ನಿಮಗೆ ಯೂಸ್ಫುಲ್ಲಾಗಿರುತ್ತೆ ಅಂತಲೇ ಹೇಳಿದೆ. ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಮೊದಲಿಗೆ ನಾನು ಸ್ಟವ್ ಮೇಲೆ ಒಂದು ಚಿಕ್ಕ ತಪ್ಪಲೆ ಇಟ್ಕೊಂಡು ಅದಕ್ಕೆ ಒಂದು ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ಸ್ಪೂನು ಅಕ್ಕಿ ಹಾಕ್ತಾಯಿದ್ದೀನಿ. ರೈಸ್ ವಾಟರ್ ನಮ್ಮ ಹೇರ್ನ ಡ್ಯಾಮೇಜ್ ಆಗೋದ್ರಿಂದ ಕಾಪಾಡುತ್ತೆ. ಇದ್ರ ಜೊತೆಗೆ ಒಂದು ಸ್ಪೂನ್ ಮೆಂತ್ಯ ತೊಗೊಳ್ತಾ ಇದ್ದೀನಿ. ಮೆಂತ್ಯನೂ ಅಷ್ಟೇ, ನಮ್ಮ ಹೇರಲ್ಲಿ ಏನಾದರೂ ತುಂಬ ಡ್ಯಾಂಡ್ರಫ್ ಇದ್ದರೆ ಡ್ಯಾಂಡ್ರಫ್ ರಿಮೂವ್ ಮಾಡೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಇದ್ರ ಜೊತೆಗೆ ನಾನು ಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ಬೇವಿನ ಸೊಪ್ಪು ಸಿಕ್ಕಿದ್ರೆ ತಗೊಳ್ಳಿ, ಇಲ್ಲಾಂದರೆ ಪರವಾಗಿಲ್ಲ. ಬೇವಿನ ಸೊಪ್ಪು ಹಾಕೋದ್ರಿಂದ ನಮಗೆ ಆ್ಯಂಟಿಫಂಗಲ್ ಏನಾದರೂ ಇದ್ದರೆ ಹೇರಲ್ಲಿ ಅದರಿಂದ ಕಾಪಾಡುತ್ತೆ. ಇದ್ರ ಜೊತೆಗೆ ಕರ್ಬೇವು ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಕರ್ಬೇವು ಸೊಪ್ಪು ನಮ್ಮ ಹೇರ್ನ ರೀಗ್ರೋತ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ ಮತ್ತು ಹೇರ್ ಫಾಲ್ ಕಂಟ್ರೋಲ್ ಚೆನ್ನಾಗಿ ಮಾಡುತ್ತೆ. ಮತ್ತು ಯಾರಾದರೂ ಮೆಹಂದಿ ಹಚ್ಕೊಳ್ಳೋ ಅಂಥವ್ರಿದ್ದರೆ ಮೆಹಂದಿ ಕಲಿಸ್ಕೊಳ್ಳೋಕ್ಕೆ ಬರೀ ನೀರು ಯೂಸ್ ಮಾಡೋದ್ರ ಬದಲು ಈ ಟೋನರ್ನ ರೆಡಿ ಮಾಡಿಕೊಂಡು ನಾವು ಮೆಹಂದಿ ಕಲಿಸ್ಕೊಂಡು ಹಚ್ಕೊಳ್ಳೋದ್ರಿಂದ ಒಳ್ಳೆ ಬೆನಿಫಿಟ್ಸ್ ಇರುತ್ತೆ. ನಾನು ಇದಕ್ಕೆ ದೊಡ್ಡ ಪಾತ್ರೆನೂ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ದೊಡ್ಡ ಪಾತ್ರೆ ನಮ್ಮ ಹೇರ್ಗೆ ಬ್ಲಡ್ ಸರ್ಕ್ಯುಲೇಷನ್ ಫಾಸ್ಟಾಗಿ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಬ್ಲಡ್ ಸರ್ಕ್ಯುಲೇಷನ್ ಫಾಸ್ಟಾಗಿ ಆದಷ್ಟು ನಮಗೆ ಹೇರ್ ಗ್ರೋತ್ ಚೆನ್ನಾಗಾಗುತ್ತೆ, ಹೇರ್ ಫಾಲ್ ಕಡಿಮೆ ಆಗಿಬಿಡುತ್ತೆ. ನಾನು ಮೊನ್ನೆ ನಿಮಗೊಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ, ಹೇರ್ ಆಯಿಲ್ ಹೇಗೆ ಮಾಡ್ಕೊಳ್ಳೋದು ದೊಡ್ಡ ಪಾತ್ರೆನ ಯೂಸ್ ಮಾಡಿಕೊಂಡು ಅಂತ.
ಆ ಹೇರ್ ಆಯಿಲ್ ಯೂಸ್ ಮಾಡೋದ್ರಿಂದ ಕೂಡ ನಮಗೆ ಹೇರ್ ಫಾಲ್ ಕಂಟ್ರೋಲ್ ಆಗಿಬಿಡುತ್ತೆ ಫಸ್ಟ್ ವಾಶ್ಗೆ. ಇದ್ರ ಜೊತೆಗೆ ನಾನು ಒಂದು ನಿಂಬೆಹಣ್ಣು ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನಿಂಬೆಹಣ್ಣು ನಮಗೆ ಡ್ಯಾಂಡ್ರಫ್ ಏನಾದರೂ ಇದ್ದರೆ, ಆ್ಯಂಟಿಫಂಗಲ್ ಆಗಿ ಏನಾದರೂ ನಮ್ಮ ತಲೆಯಲ್ಲಿ ತುಂಬ ಇಚ್ಚಿನೆಸ್ಸು, ತುಂಬ ಕಡ್ತ ಆಗ್ತಾ ಇರುತ್ತೆ, ಅದೆಲ್ಲ ಏನಾದರೂ ಇದ್ದರೆ ಕಡಿಮೆ ಮಾಡುತ್ತೆ. ಐದು ಲವಂಗನೂ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟೆಲ್ಲ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಕುದಿಸ್ಕೊಂಡು ಒಂದು ಬಟ್ಲಿಗೆ ಸೋಸ್ಕೊಳ್ತಾ ಇದ್ದೀನಿ. ಇದನ್ನು ನೀವು ಯಾವುದಾದ್ರೂ ಒಂದು ಸ್ಪ್ರೇ ಬಾಟ್ಲಿಗೆ ಹಾಕ್ಕೊಂಡು ಹೇರ್ಗೆಲ್ಲ ಸ್ನಾನ ಮಾಡೋದಕ್ಕಿಂತ ಮುಂಚೆ ಸ್ಪ್ರೇ ಮಾಡಿಕೊಂಡು ಒಂದು ಐದು ನಿಮಿಷ ಬಿಟ್ಟು ಮಿಕ್ಕಿದ ನೀರಲ್ಲಿ ಶ್ಯಾಂಪು ಮಿಕ್ಸ್ ಮಾಡಿಕೊಂಡು ಸ್ನಾನ ಮಾಡ್ಕೊಳ್ಳಿ. ಇಲ್ಲ ನಿಮ್ಮ ಹತ್ರ ಯಾವ ಶ್ಯಾಂಪು ಇರುತ್ತೋ ಆ ಶ್ಯಾಂಪುನೇ ಫಸ್ಟ್ಗೆ ಮಿಕ್ಸ್ ಮಾಡ್ಕೊಂಬಿಟ್ಟು ಈ ನೀರನ್ನು ನೀವು ಶ್ಯಾಂಪು ಮಾಡುವಾಗ ಬಳಸ್ಕೊಳ್ಳೋದ್ರಿಂದ ನಮಗೆ ಲೋಕಲ್ ಶ್ಯಾಂಪೂಯಿಂದ ಆಗುವಂಥ ಯಾವುದೇ ಪ್ರಾಬ್ಲಮ್ಸ್ ಇದ್ದರೂ, ಹೇರ್ ಡ್ಯಾಮೇಜ್ ಇದ್ದರೂ ಎಲ್ಲ ಅವಾಯ್ಡ್ ಮಾಡಿ ನಮ್ಮ ಹೇರು ಸಿಲ್ಕಿ ಆ್ಯಂಡ್ ಸ್ಮೂತಾಗಿ ಇರೋದಕ್ಕೆ ಕೆಲಸ ಮಾಡುತ್ತೆ. ನಾವು ಬ್ರ್ಯಾಂಡೆಡ್ ಶ್ಯಾಂಪೂನೇ ಯೂಸ್ ಮಾಡಬೇಕು ಅಂತ ಎಲ್ಲ ಏನೂ ಇಲ್ಲ. ಈ ಥರ ಟೋನರ್ನ ನಾವು ರೆಡಿ ಮಾಡಿಕೊಂಡು ನಾವು ಲೋಕಲ್ ಶ್ಯಾಂಪು ಯಾವ್ದು ಬೇಕಾದ್ರೂ ಯೂಸ್ ಮಾಡೋದ್ರಿಂದನೂ ನಮ್ಗೆ ಒಳ್ಳೆ ಬೆನಿಫಿಟ್ಸ್ ಇರುತ್ತೆ.
ನೋಡಿದ್ರಲ್ವಾ ಫ್ರೆಂಡ್ಸ್, ಮನೇಲೇ ಸಿಗುವಂಥ ಪದಾರ್ಥಗಳಿಂದ ನಾವು ಈ ಹೇರ್ ಸಿರಮ್ನ ಮಾಡ್ಕೊಳ್ಬಹುದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Thanks for watching.